ಮದುವೆಯ ಮನೆಯಲ್ಲಿ ತುಂಬಾನೇ ಸೂಪರ್ ಆಗಿ ಮಿಂಚಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಶ್ವಿನಿ ಮೇಡಮ್ ಮತ್ತೆ Drithi ಅವರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಮದುವೆಯ ಸಂಭ್ರಮ ಯಾರ್ದು ಅಂತ ನೀವು ಕೇಳೋದಾದ್ರೆ ಅರ್ಜುನ್ ಸರ್ಜಾ ಅವರ ಪುತ್ರಿ ಐಶ್ವರ್ಯ ಅವರು ಮದುವೆಯಾಗಿದ್ರು ಗೊತ್ತಿರುತ್ತೆ. ಅದರ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ ಅಂತ ಅಲ್ವಾ, ರಿಸೆಪ್ಷನ್ ಕಾರ್ಯಕ್ರಮದಲ್ಲಿ ತುಂಬಾನೇ ಚೆನ್ನಾಗಿ ಭಾಗಿಯಾಗ್ತಾರೆ. ಯಾಕೆಂದ್ರೆ ಒಂದು ಮದುವೆಯ ಕಾರ್ಯಕ್ರಮದಲ್ಲಿ ಬಹಳಷ್ಟು ಒಂದು ಫ್ಯಾಮಿಲಿಯವರೇ ಮಾತ್ರ ಸೇರಿರ್ತಾರೆ, ಭಾಗಿಯಾಗಿರ್ತಾರೆ. ಈಗ ಎಂಗೇ ರಿಸೆಪ್ಷನ್ ಅಂತೂ ಬಹಳಷ್ಟು ಚೆನ್ನಾಗಿ ಆ, ಕಂಗೊಳಿಸುವಂತಹ ಕಾರ್ಯಕ್ರಮ. ಸೊ ಹೀಗಾಗಿ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಇದರಲ್ಲಿ ಅಶ್ವಿನಿ ಮೇಡಮ್ ಮತ್ತೆ Drithi ಅವರು ಕೂಡ ಭಾಗಿಯಾಗ್ತಾರೆ. ಐಶ್ವರ್ಯ ಅವರು ತಮ್ಮ ಒಂದು ಪತಿಗೆ ಇಂಟ್ರೊಡ್ಯೂಸ್ ಕೂಡ ಮಾಡ್ಕೊಡ್ತಾರೆ. ಅಶ್ವಿನಿ ಮೇಡಮ್ ಮತ್ತೆ ಆ Drithi ಅವರನ್ನ ತುಂಬಾ ಚೆನ್ನಾಗಿ ಅದ್ಭುತವಾದಂತಹ ಕಾಸ್ಟ್ಯೂಮ್ನಲ್ಲಿ ಕಂಗೊಳಿಸಿದ್ದಾರೆ Drithi ಮತ್ತೆ ಅಶ್ವಿನಿ ಮೇಡಮ್. ಅರ್ಜುನ್ ಸರ್ಜಾ ಅವರು ಕೂಡ ಸೂಪರ್ ಆಗಿ ಒಂದು ಪೋನಿಯರನ್ನ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಸೂಪರ್ ಆಗಿ ಒಂದು ಅದ್ಭುತ ಸೂಟ್ನಲ್ಲಿ ಮಿಂಚ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ಅಶ್ವಿನಿ ಮೇಡಮ್ ಬಂದಿದ್ದು ತುಂಬಾ ಜನರಿಗೆ ಅಂದ್ರೆ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತೆ ಅಭಿಮಾನಿಗಳಿಗೂ ಕೂಡ ಖುಷಿ ಆಯ್ತು. ಅಶ್ವಿನಿ ಮೇಡಮ್ನ ಹೊಸ ಲುಕ್ನಲ್ಲಿ ನೋಡಿ ರಿಸೆಪ್ಷನ್ ಅಲ್ಲಿ ತುಂಬಾ ಚೆನ್ನಾಗಿ ಮಿಂಚ್ತಾರೆ. ಜೊತೆಗೆ ಊಟವನ್ನು ಕೂಡ ಸವಿತಾರೆ. ಅದ್ಭುತವಾದಂತಹ ತಮಿಳು ನಟನನ್ನ ಮದುವೆಯಾಗಿದ್ದಾರೆ ಅರ್ಜುನ್ ಸರ್ಜಾ ಅವರ ಮಗಳು ಐಶ್ವರ್ಯ ಅವರು. ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಯಿತು. ತುಂಬಾನೇ ಕುತೂಹಲವನ್ನ ಮೂಡಿಸಿತ್ತು ಯಾವ ರೀತಿ ಈ ಒಂದು ದಂಪತಿ ಒಂದು ಜೋಡಿ ಕಾಣಿಸ್ಕೊಳ್ಳುತ್ತೆ ಅಂತ. ಸೊ ಹೀಗಾಗಿ ಎಲ್ರಿಗೂ ಕೂಡ ಇಷ್ಟವಾಗಿದೆ. ಅಶ್ವಿನಿ ಮೇಡಮ್ ತುಂಬಾನೇ ಚೆನ್ನಾಗಿ ಬಂದು ಗಿಫ್ಟ್.